ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. Welcome to Raghu education forum YouTube channel. So ರಾಯಚೂರಿಂದ ಒಂದು ಅಪ್ಡೇಟ್ ಇದೆ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಸೊ ದಯಮಾಡಿ ಒಂಚೂರು ಕೊನೆವರೆಗೂ ನೋಡೋ ಪ್ರಯತ್ನ ಮಾಡಿ. ಇಲ್ಲಿ ಶಿಕ್ಷಕರ ಭರ್ತಿಗೆ ಅರ್ಜಿ ಆಹ್ವಾನ ಅಂತ ಹೇಳಿದರೆ, ಸೊ ಯಾವ ರೀತಿಯ ಟೀಚರ್ಸ್ನ ಇಲ್ಲಿ ತಗೊಳ್ತಾ ಇದ್ದಾರೆ, ಎಷ್ಟು ಹುದ್ದೆಗಳಿದೆ ಅಂದರೆ, ಇವೆಲ್ಲ ನಾವು ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ ಅಟ್ಲೀಸ್ಟ್ ಒಂದಷ್ಟು ಜನಗಾದರೂ ಇದರಿಂದ ಉಪಯೋಗ ಸಿಗಲಿ ಅಂತ ಆ ಒಂದು ಹಿನ್ನೆಲೆಯಲ್ಲಿ ನಾವು ವಿಡಿಯೋ ಮಾಡುವಂಥದ್ದು. ನೋಡಿ, ರಾಯಚೂರಿಂದ ಬಂದಿರತಕ್ಕಂಥ ಅಪ್ಡೇಟ್ ಇದು. ಸೊ ಕ್ವಿಕ್ಕಾಗಿ ಎಲ್ಲವನ್ನ ಮುಗಿಸ್ಬಿಡ್ತೀನಿ ನಾನು. ಇಲ್ಲಿಂದ ಶುರು ಮಾಡೋಣ ಈಗ. ನೋಡಿ, ಇಲ್ಲಿ ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಬೆಂಗಳೂರುರವರ ಮಾರ್ಗಸೂಚಿ ಅನುಸಾರ ನೋಡಿ ಎಲ್ಲಿಗೆ ಟೀಚರ್ಸ್ ತಗೊಳ್ತಾ ಇರೋದು ಇವರು. ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಅಂತಿದೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಅಂತಿದೆ. ಸೊ ರಾಯಚೂರು ಜಿಲ್ಲೆಯಲ್ಲಿ ಬಾಲಕರ ಅಥವಾ ಬಾಲಕಿಯರ ಮಂದಿರದಲ್ಲಿ ಓದ್ತಾ ಇರ್ತಕ್ಕಂಥ ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ, ಹೈಸ್ಕೂಲ್ ಸ್ಟೂಡೆಂಟ್ಸ್ಗೆ ಅಥವಾ ಹೈಸ್ಕೂಲ್ ಅದೇ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿಯರಿಗೆ ಅಂತ ಟ್ಯೂಷನ್ ಹೇಳ್ಕೊಡ್ಲಿಕ್ಕೆ, ಟ್ಯೂಷನ್ ಮಾಡಲಿಕ್ಕೆ ಅರೆಕಾಲಿಕ ಸೇವೆ ತಾತ್ಕಾಲಿಕ ಗೌರವಧನದ ಆಧಾರದ ಮೇಲೆ ವಿಷಯ ಶಿಕ್ಷಕರನ್ನು ಭರ್ತಿ ಮಾಡಿಕೊಳ್ಳಲು ಅರ್ಹರಿಂದ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ. ಸೊ ತುಂಬ ಜನ ಯೂಶಲಿ ಟೀಚರ್ಸ್ ಆಗಿ ವರ್ಕ್ ಮಾಡಿಕೊಂಡು ಅವರ ಬಿಡುವಿನ ಟೈಮಲ್ಲಿ ಟ್ಯೂಷನ್ ಕೂಡ ಮಾಡ್ತಾ ಇರ್ತಾರೆ ಹೈಸ್ಕೂಲ್ ಮಕ್ಕಳಿಗೆ. ಸೊ ಇವಾಗಂತೂ ಭಾಳ ಪ್ರಮುಖವಾಗಿ ಮ್ಯಾಥ್ಸು, ಸೈನ್ಸು, ಇಂಗ್ಲೀಷ್ಗೆ ಸಂಬಂಧಪಟ್ಟಂಥ ಈ ಸಬ್ಜೆಕ್ಟ್ಗೆ ಟ್ಯೂಷನ್ ಜಾಸ್ತಿ ಮಾಡುವಂಥದ್ದು. ಸೊ ಅದೇ ರೀತಿ ವಿದ್ಯಾರ್ಥಿಗಳು ಕೂಡ ಸಾಕಷ್ಟು ಬರ್ತಾ ಇರ್ತಾರೆ. ಸೊ ಮೇಯ್ನ್ ಇರುವಂಥದ್ದು ಈಗ ಇಂಗ್ಲೀಷು, ಮ್ಯಾಥ್ಸು, ಸೈನ್ಸು ಈ ಮೂರಕ್ಕೇನೆ ಎಲ್ಲ ಪೇರೆಂಟ್ಸು ಆತುರಿತಾ ಇರ್ತಾರೆ, ಎಲ್ಲಿ ಮಾಡ್ತಾರೆ ಮ್ಯಾಥ್ಸು, ಸೈನ್ಸು, ಇಂಗ್ಲೀಷನ್ನ ಅಂತ. ಸೊ ಅದೇ ರೀತಿಯಾಗಿ ಒಂದು ಅಪ್ಡೇಟ್ ಇದು. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ನೋಡಿ, ಇಲ್ಲಿ ಒಂದಷ್ಟು ಕ್ವಾಲಿಫೈಡು ಅವರೇ ಹೇಳ್ಬಿಟ್ಟಿದ್ದಾರೆ, ಆಯಿತಾ. ನೋಡಿ, ಇಲ್ಲಿ ನಾನು ಈ ಒಂದು ಪ್ಯಾರಾಗ್ರಾಫಲ್ಲಿ ಹೇಳ್ತೀನಿ. ಈಗ ಮೆನ್ಷನ್ ಮಾಡಿದರೆ ಸಬ್ಜೆಕ್ಟ್ ಯಾವುದು ಅಂತ ಅವರನ್ನೇ ನೋಡಿ ಇಲ್ಲಿದೆ. ಗಣಿತ ಮತ್ತು ವಿಜ್ಞಾನ ಶಿಕ್ಷಕರ ಹುದ್ದೆ, ಇದಕ್ಕೆ ಬೇಕಾದಂಥ ಕ್ವಾಲಿಫಿಕೇಷನ್ ಏನು, B S C B Ed, ಎರಡು ಹುದ್ದೆಗಳಿದೆ. ಹಾಗೆಯೇ ಇಂಗ್ಲೀಷ್ ಶಿಕ್ಷಕರ ಹುದ್ದೆ, ಇದಕ್ಕೆ ಬೇಕಾಗಿರ್ತಕ್ಕಂಥ ಕ್ವಾಲಿಫಿಕೇಷನ್ ಏನು, ಬಿ ಎ ಮತ್ತು ಬಿ ಎಡ್, ಅದು ಕೂಡ ಎರಡು ಹುದ್ದೆಗಳು ಅಂತ ಹೇಳಿದ್ದಾರೆ. ಒಟ್ಟು ನಾಲ್ಕು ಹುದ್ದೆ ಅಂತ ಹೇಳಿದ್ದಾರೆ. ಬೇಕಾದ್ರೆ ನೀವು ಅಲ್ಲಿ ಒಂದು ಅಡ್ರೆಸ್ ಕೊಟ್ಟಿದ್ದಾರೆ, ಅಲ್ಲಿ ಕೇಳಿದ್ರೆ ಇನ್ನು ಬೇರೆ ಬೇರೆ ಹುದ್ದೆಗಳು ಇರ್ಬೋದು. ಅದಕ್ಕೂ ಇಲ್ಲಿ ಕೊಟ್ಟಿರುವಂಥದ್ದು ನಾಲ್ಕು ಹುದ್ದೆ ಅಂತ ಮಾತ್ರ ಮೆನ್ಷನ್ ಮಾಡಿದ್ದಾರೆ. ಸೊ ಇಲ್ಲಿ ಒಂದು ಡೇಟ್ ಕೊಟ್ಟಿದ್ದಾರೆ. ಅರ್ಜಿಯನ್ನು ಇದೇ ನವೆಂಬರ್ ಇಪ್ಪತ್ತಾರರ ಸಂಜೆ ಐದೂವರೆ ಒಳಗಡೆ, ಐದು ಐದು ಗಂಟೆ ಮೂವತ್ತು ನಿಮಿಷದ ಒಳಗಡೆ, that means five thirty November twenty six, ಇನ್ನೂ ಟೈಮ್ ಇದೆ ನಿಮಗೆ, ಅಲ್ಲಿ ಒಳಗಡೆ ನೀವು ಸಲ್ಲಿಸಲಿಕ್ಕೆ ಅವರು ಇಲ್ಲಿ ತಿಳಿಸಿದ್ದಾರೆ. ಅಡ್ರೆಸ್ಸನ್ನು ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಲಾಸ್ಟ್ ಪ್ಯಾರಾಗ್ರಾಫ್ ಇದೆ ಅಡ್ರೆಸ್ಸು. Here we go. ಹೆಚ್ಚಿನ ಮಾಹಿತಿಗಾಗಿ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳ ಕಚೇರಿ, ಮನೆ ನಂಬರ್ ಅವರು ಹೇಳಿದ್ದಾರೆ one nine one thirty eight ಅಂದ್ಬಿಟ್ಟು, ಮಾರಮ್ಮ ಗುಡಿ ಹತ್ತಿರ, Gol market, Azad Nagar, Raichur five eight four one zero one. ಮತ್ತು ದೂರವಾಣಿ ಸಂಖ್ಯೆಯನ್ನು ಕೂಡ ಹೇಳಿದ್ದಾರೆ, zero eight five three two double two six double two ಸಿಕ್ಸ್ಗೆ ಸಂಪರ್ಕ ಮಾಡ್ಬೋದಾಗಿದೆ ಎಂದು ಜಿಲ್ಲಾ ಮಕ್ಕಳ ಘಟಕದ ಮಕ್ಕಳ ರಕ್ಷಣಾಧಿಕಾರಿಗಳು ತಿಳಿಸಿದ್ದಾರೆ. ಸೊ ದಯಮಾಡಿ ಆ ಭಾಗದ ರಾಯಚೂರು ಭಾಗದವರು ನೋಡಿ, ಅಡ್ರೆಸ್ ಹೇಳಿದಾರಲ್ಲ ಇಲ್ಲಿ, ಸೊ ಮಾರಮ್ಮನ ಗುಡಿ ಹತ್ತಿರ ಅಂತ ಹೇಳಿದ್ದಾರೆ, ಗೋಲ್ ಮಾರ್ಕೆಟು, ಆಜಾದ್ ನಗರ, ರಾಯಚೂರು. ಇಲ್ಲಿ ಬೇಕಾದ್ರೆ ಅಲ್ಲಿ ಯಾರು ನಿಯರೆಸ್ಟ್ ಅಂತ ಇದ್ದಾರೋ ಅಥವಾ ಈ ರೀತಿಯ ಅಲ್ಲಿ ಬಾಲಮಂದಿರಗಳಲ್ಲಿ ಇರ್ತಕ್ಕಂಥ ಹೈಸ್ಕೂಲ್ ಮಕ್ಕಳಿಗೆ ಟ್ಯೂಷನ್ ಮಾಡಲಿಕ್ಕೆ ಯಾರಿಗೆ ಆಸಕ್ತಿ ಇದೆಯೋ, ಇಂಟ್ರೆಸ್ಟ್ ಇದೆಯೋ, ಸೊ ಅವರು ಬೇಕಾದರೆ ನೀವು ಒಂದು ಪ್ರಯತ್ನ ಮಾಡಿ ಅಂತ. ಈಗ ತುಂಬ ಜನರಿಗೆ ಎಕನಾಮಿಕ್ಸ್ ಕಂಡೀಷನ್ ಸರಿ ಇರಲ್ಲ ಪಾಪ, ಈ ಪೂರ್ಣ ಪ್ರಮಾಣದಲ್ಲಿ ಎಲ್ಲವೂ ಸಮಸ್ಯೆ ಕ್ಲಿಯರ್ ಆಗಿಬಿಡುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಒಂದಷ್ಟು ಎಲ್ಲೋ ಒಂದು ಕಡೆ ಒಂದು ಸಣ್ಣ ಪುಟ್ಟ ಸಮಸ್ಯೆ ಆದರೂ ಕ್ಲಿಯರ್ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ನಾವೆಲ್ಲ ರೀತಿ ಯೋಚನೆ ಮಾಡಿ ನಾನು ಈ ಮಾಹಿತಿ ನಾನು ಅಲ್ಲಿ ಇಲ್ಲಿ ಕಲೆಕ್ಟ್ ಮಾಡ್ತಾ ಇರ್ತೀನಿ. ಎಲ್ಲೆಲ್ಲಿ ಯಾವ್ಯಾವ ಭಾಗದಲ್ಲಿ ಅದು ಪ್ರೈವೇಟ್ ಆಗಿರ್ಬೋದು, ಅಥವಾ ಕೆಲವೊಂದು ಸ್ಕೂಲ್ಸಲ್ಲಿ ತಗೊಳ್ತಾ ತಗೊಳ್ಳೋ ತಗೊಳ್ಳೋದಾಗಿರ್ಬೋದು ಟೀಚರ್ಸನ್ನು, ಅಥವಾ ಕೆಲವೊಂದು ಸಂಸ್ಥೆ ಅಂಡರಲ್ಲಿ ಟೀಚರ್ಸನ್ನು ರಿಕ್ರೂಟ್ಮೆಂಟ್ ಮಾಡೋದಾಗಿರ್ಬೋದು, ಏನೇನಾಗುತ್ತೆ ಎಲ್ಲ ಹೇಳ್ತಾ ಇರ್ತೀನಿ ನಾನು. ಯಾರಿಗಾದರೂ ಪಾಪ ಉಪಯೋಗ ಆಗಲಿ ಅಂತ ನಾವೆಲ್ಲೋ ಇದ್ಕೊಂಡು ಹೇಳ್ತೀವಿ, ಒಬ್ರಿಗೋ ಇಬ್ಬರಿಗೋ ಮೂರು ಜನಕ್ಕೆ ಅದು ಅಡ್ವಾಂಟೇಜ್ ಆಯಿತು ಅಂದರೆ I think ನಮಗೆ ಗೊತ್ತಿರಲ್ಲ, ಅದು ನಮಗೆ ಗೊತ್ತಿಲ್ಲದೆ ಆದರೂ ಇನ್ನೂ ಒಳ್ಳೆಯದೇ. ಅದು ಸಮ್ವೇರ್ ಎಲ್ಲ ಒಂದು ಕಡೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಸೊ ಈ ಒಂದು ಪ್ರಯತ್ನ ಅಷ್ಟೇ. ಸೊ ದಯಮಾಡಿ ಆ ಒಂದು ಕೆಲಸವನ್ನು ಮಾಡಿ. ಅಲ್ಲಿ ಯಾರು ನಿಯರ್ ಇದ್ದಾರೋ, ಈಗ ನಿಮಗೆ ವಿಡಿಯೋ ಮಾಡಿದ್ದೀನಿ, ಅಲ್ಲಿ ಯಾರು ಹತ್ರ ಆ ಭಾಗಕ್ಕೆ ಆ ಸ್ಥಳಕ್ಕೆ ಯಾರು ಹತ್ರ ಅಂತ ಅನಿಸುತ್ತೋ ಆ ಬಾಲಮಂದಿರಗಳಿಗೆ ಮಕ್ಕಳ ರಕ್ಷಣಾ ಒಂದು ನಿರ್ದೇಶನಾಲಯ ಅಂತ ಹೇಳಿದೆ. ಸೊ ಅಲ್ಲಿ ಹೋಗ್ಬಿಟ್ಬೇಕಾದ್ರೆ ನೀವು ವಿಚಾರಿಸ್ಬೋದು. ಅಡ್ರೆಸ್ ಕೂಡ ನಾನು ಹೇಳ್ದಾಗೆ ಒಳ್ಳೇದಾಗಲಿ. ಸೊ ಮಾಡಿ ದಯಮಾಡಿ, ಅದೊಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಇಲ್ಲಿ ಕ್ವಾಲಿಫೈಡನ್ನು ಅವರೇ ಕೇಳಿದ್ರೆ ಅಂದಮೇಲೆ ಬಿ ಎಸ್ ಸಿ ಬಿ ಎಡನ್ನು ಸೊ ನಿಮಗೆ ಕೊಡ್ತಕ್ಕಂಥ ಸ್ಯಾಲ್ರಿ ಕೂಡ ಒಂದು ಅವರೇಜಲ್ಲಿ ಇರುತ್ತೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಸೊ ಗೆಸ್ಟ್ ಟೀಚರ್ ಸ್ಯಾಲ್ರಿ ಏನಿದೆ ಅದಕ್ಕಿಂತ ಜಾಸ್ತಿ ಕೊಡ್ಬೋದು. ಸೊ ಅಕಾರ್ಡಿಂಗ್ ಟು ಮೀ, ಯಾಕಂದರೆ ಇಲ್ಲಿ ಪೇ ಸ್ಕೇಲ್ ಮೆನ್ಷನ್ ಮಾಡಿದ ಇಷ್ಟು ಕೊಡ್ತೀವಿ ಅಂತ. ಸೊ ಅವ್ರ ಪ್ರಕಾರವಾಗಿ ಈ ಅಕಾಡೆಮಿಕ್ ಕ್ಲಿಯರ್ ಇಯರ್ನ ಎಂಡ್ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇರ್ಬೋದು. ನೀವು ಒಂದ್ಸಲ ಹೋಗಿ ಬೇಕಾದ್ರೆ ನೆಕ್ಸ್ಟ್ ಇಯರ್ ಅವರು ಕಂಟಿನ್ಯೂ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಮೇ ಬಿ ಇವೆಲ್ಲ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಸೊ ನಮ್ಮ ಪ್ರಯತ್ನ ಆಗಿರುತ್ತೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.